ಸರ್ಕಾರದಲ್ಲಿರ ಒಂದೇ ಒಂದು ನಿಮಿಷ ಸರ್ ಸರ್ಕಾರದಿಲ್ಲ ಪ್ರತಿಯೊಂದು ಎಂ ಎಲ್ ಎ ಇರ್ಬೋದು ಮಿನಿಸ್ಟರ್ಸ್ ಇರ್ಬೋದು ಇನ್ಕ್ಲೂಡಿಂಗ್ ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಸರ್ ಆಗಿರ್ಬೋದು ಸರ್ ಮತ್ತೆ ಪ್ರತಿ ಒಂದು ಅಧಿಕಾರಿ ಆಗಿರ್ಬೋದು ಯಾವುದೇ ಆಗ್ಲಿ ಸರ್ ಒಂದು ಪಿ ಸಿ ಯಿಂದ ಒಂದು ಎ ಸಿ ವರ್ಗೂ ಏನೊಂದು ಪ್ರಾಮಿಸ್ ಕೊಡ್ತೀರಾ ಆ ಪ್ರಾಮಿಸ್ ನ ನೆಡ್ಕೊಬೇಕು ಸರ್ ಇಲ್ಲಿ ಮತ್ತೆ ಪ್ರಾಮಿಸ್ ಕೊಡಕ್ ಆಗ್ಲಿಲ್ವಾ ಸರ್ ಒಂದೋ ಸತ್ಯ ಸುಳ್ಳಂತೂ ಮಾಡ ಹೇಳಕ್ ಹೋಗ್ಬೇಡಿ ಒಂದೋ ನಿಮ್ ಕೈಲಿ ಒಳ್ಳೇದು ಮಾಡಿ ಇಲ್ಲ ಆಗಿಲ್ಲ ಕೆಟ್ಟದಂತೂ ಮಾಡಕ್ ಹೋಗ್ಬೇಡಿ ನೀವು ಹೆಂಗೆ ಹೆಂಗ್ರೆ ಒಂದೊಂದು ಸ್ಟೇಟ್ಮೆಂಟ್ ಸರ್ ಎಕ್ಸಾಂಪಲ್ ಕೊಡ್ತೀನಿ ಅದು ಮಧು ಬಂಗಾರಪ್ಪ ಸರ್ ಮಧು ಬಂಗಾರಪ್ಪ ಸರ್ ರಕ್ತ ಕುದಿಯುತ್ತೆ ಅಂತ ಅಂದ್ಕೊಂಡಿ ಸರ್ ಯಾಕೆ ಅವರಂತಂದ್ರೆ ಮೂರು ವರ್ಷ ಮುಂಚೆ ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ಸರ್ ಮೋಬಿ ಸರ್ ಸರ್ಕಾರ ಅಂಗಡಿ ಇತ್ತು ಸರ್ ಹದಿಮೂರು ವರ್ಷ ವೇಕೆನ್ಸಿ ಜಿ ಪಿ ಎಸ್ ಟಿ ಅನ್ನು ಫಿಲ್ ಮಾಡಿತ್ತು ಸುರೇಶ್ ಕುಮಾರ್ ಅಂತ ಸರ್ಕಾರ ಆಯ್ತಾ ನೋಟಿಫಿಕೇಶನ್ ಆಗಿದ್ದು ಸರ್ ಆದ್ರೆ ಇವರು ಇವರು ಬಂದ್ಮೇಲೆ ಒಂದೇ ಒಂದು ವೇಕೆನ್ಸಿ ಯಾವ್ದಾದ್ರು ಫಿಲ್ ಆಗಿದ್ಯಾ ಒಂದೇ ಒಂದು ವೇಕೆನ್ಸಿ ನೋಟಿಫಿಕೇಶನ್ ಒಬ್ರು ಜಾಬ್ ಕೊಟ್ಟಿದ್ರೆ ಒಬ್ರಿಗೆ ಸರ್ ಸರ್ ನಾನು ಯಾಕೆ ಸರ್ ಯಾಕೆ ಹೇಳ್ತಾ ಇದೀನಿ ಅಂತಂದ್ರೆ ಇವರು ಮಾಧ್ಯಮದ ಮುಖಾಂತರ ಬರ್ತಾರೆ ಇವರು ಪ್ರತಿಯೊಂದು ಕಾರ್ಯಕ್ರಮ ಹತ್ರ ಹೋದಾಗ ಸರ್ ಇವರು ವಿದ್ಯಾರ್ಥಿಗಳೆಲ್ಲ ಕಿವಿ ಮುಚ್ಕೊಂಡಿದ್ದಾರೆ ಕಣ್ ಕಾಣಿಸ್ತಾ ಇಲ್ಲ ಇವರು ಬರೀ ಎಲ್ಲ ಡಿಸೇಬಲ್ಡ್ ಪರ್ಸನ್ ಅನ್ಕೊಂಡ್ಬಿಟ್ಟಿದ್ದಾರೆ ಸರ್ ನಮ್ಮ ನಮ್ ದೇಶದಲ್ಲಿರೋದು ಎರಡು ಟೂ ಪಾಯಿಂಟ್ ಫೈವ್ ಪರ್ಸೆಂಟ್ ಆದ್ರೆ ಏನಿದಾರಲ್ಲ ಅವ್ರಿಗಿಂತ ಡಿಸೇಬಲ್ಡ್ ಪರ್ಸನ್ ಸ್ವಲ್ಪ ಚೆನ್ನಾಗೇ ಕೇಳಿಸ್ಕೊತಾರೆ ಇನ್ನೂ ಅವ್ರಿಗೆ ಚೆನ್ನಾಗಿ ಬುದ್ಧಿ ಇರುತ್ತೆ ನೂರ ಪಾಲ್ ಬಿಟ್ಟರು ಅಂತರೂ ಕೂಡ ನೂರ್ ಸತಿ ಹೇಳ್ಬೋದು ಸರ್ ಏನಂದ್ರೆ ಸರ್ ಮಾಧ್ಯಮದ ಮುಖಾಂತರ ಯಾವುದೇ ಕಾರ್ಯಕ್ರಮದ ಮುಖಾಂತರ ಬಂದಾಗ ಏನ್ ಹೇಳ್ತಾರೆ ಸರ್ ಐದ್ ಸಾವಿರ ವೇಕೆನ್ಸಿ ಫಿಲ್ ಮಾಡ್ತೀವಿ ಹತ್ತು ಸಾವಿರ ಮಾಡ್ತೀವಿ ಹದಿನೈದು ಸಾವಿರ ಮಾಡಿದೀವಿ ಇಪ್ಪತ್ತು ಸಾವಿರ ವೇಕೆನ್ಸಿ ಫಿಲ್ ಮಾಡ್ತೀವಿ ಮೊನ್ನೆ ಮೂವತ್ತು ಸಾವಿರ ವೇಕೆನ್ಸಿಲ್ ಮಾಡ್ತೀವಿ ಅಕಾಡೆಮಿ ಸಾರಿ ಇವಾಗ ನೋಟಿಫಿಕೇಶನ್ ಮಾಡಿದ್ರೆ ಜೂನ್ ಒಳಗಡೆ ಅಪಾಯಿಂಟ್ ಆಗ್ಬೋದು ಇವಾಗ ಒಂದೊಂದು ದಿನನೂ ಇಂಪಾರ್ಟೆಂಟ್ ಇದೆ ಇವರಿಗೆ ನೆಕ್ಸ್ಟ್ ಜಡ್ ಪಿ ಟಿ ಪಿ ಎಲೆಕ್ಷನ್ ಎಂಎಸ್ ಸಿ ಎಲೆಕ್ಷನ್ ಜಿಪಿ ಎಲೆಕ್ಷನ್ ಬಂತಂದ್ರೆ ಮಿನಿಮಮ್ ಫಾರ್ಟಿ ಫೈವ್ ಡೇಸ್ ಕೋಡ್ ಆಫ್ ಕಂಡಕ್ಟ್ ಇರುತ್ತೆ ಸರ್ ಇವರೆಲ್ಲ ನಮಗೆ ಯಾರೋ ಅನ್ಎಜುಕೇಟೆಡ್ ಹೇಳ್ತಾ ಇದಾರೆ ಸರ್ ಇವರು ಪ್ಲಸ್ ಅದಾದ್ಮೇಲೆ ಇನ್ನೊಬ್ರು ಸಚಿವರು ಇದಾರೆ ಅಲ್ಲಿ ಇದರಲ್ಲಿ ಆ ಸಚಿವರು ಏನೇಳ್ತಾರೆ ಅಂತಂದ್ರೆ ಸರ್ ಅತಿ ಶೀಘ್ರದಲ್ಲಿ ಅತಿ ಶೀಘ್ರದಲ್ಲಿ ನೋಟಿಫಿಕೇಶನ್ ಆಗುತ್ತೆ ಇನ್ನೇನು ಮುಂದಿನ ತಿಂಗಳಾಗುತ್ತೆ ಅದನ್ನ ಹೇಳ್ಬಿಡ್ತೀನಿ ಪೊಲೀಸ್ ಇಲಾಖೆಯಿಂದ ಮೂವತ್ತು ಸಾವಿರ ವೇಕೆನ್ಸಿ ಇದೆ ಸರ್ ಟೀಚರ್ ವೇಕೆನ್ಸಿ ಎಂಬತ್ ಸಾವಿರ ವೇಕೆನ್ಸಿ ಇದೆ ಸರ್ ಕಂದಾಯ ಇಲಾಖೆಯಲ್ಲಿ ಹನ್ನೊಂದು ಸಾವಿರ ವೇಕೆನ್ಸಿ ಇದೆ ಸರ್ ಪ್ರತಿ ಒಂದು ಇಲಾಖೆ ಎಲ್ಲೋ ಕಡಿಮೆ ಅಂದ್ರೆ ಹತ್ತು ಸಾವಿರ ವೇಕೆನ್ಸಿ ಇದೆ ಸರ್ ಇವತ್ತು ನೀವು ಯಾವುದೇ ಸರ್ಕಾರಿ ಸರ್ಕಾರಿ ಬಿಲ್ಡಿಂಗ್ ಹೋಗಿ ಸರ್ ಅಲ್ಲಿ ಮೂರು ಇಬ್ರು ಮೂರು ಜನ ಮಾಡೋ ಕೆಲಸ ಒಬ್ಬೊಬ್ರು ಮಾಡ್ತಿದ್ದಾರೆ ಸರ್ ಇವರು ಮನೆ ಮನೆ ಪೊಲೀಸ್ ಅಂತ ಹೇಳ್ತಾರೆ ಸರ್ ಇಲ್ಲಿ ಪೊಲೀಸ್ ರೆಕ್ರೂಟ್ಮೆಂಟ್ ಆಗಿಲ್ಲ ಅಂತ ಅಂದ್ರೆ ಮತ್ತೆ ಮನೆ ಮನೆ ಪೊಲೀಸ್ ಹೆಂಗೆ ಸರ್ ಕೊಡೋಕಾಗ ಒಂದಿನ್ನೊಂದು ವಿಚಾರ ಸರ್ ಪೊಲೀಸ್ ಸರ್ ಐದು ಒಂಬೈನೂರ ನಲವತ್ತೇಳು ಪಿ ಎಸ್ ಐ ಅಂದ್ರೆ ಫೈವ್ ಫಾರ್ಟಿ ಫೈವ್ ಪ್ಲಸ್ ಫೋರ್ ನಾಟ್ ಟು ಪಿ ಎಸ್ ಐ ಐದು ವರ್ಷ ಆಯ್ತು ಸರ್ ನೋಟಿಫಿಕೇಶನ್ ಆಗಿ ಐದು ವರ್ಷದಿಂದ ಲಕ್ಷಾಂತರ ವಿದ್ಯಾರ್ಥಿಗಳು ಇವತ್ತು ಓದೋದಕ್ಕೆ ಮನೆ ಬಿಟ್ಟಿದ ಸರ್ ಪಿ ಎಸ್ ಐ ಆಗ್ಬೇಕು ಅಂತ ಹೇಳ್ಬಿಟ್ಟು ಐದು ವರ್ಷ ಸರ್ ನೋಟಿಫಿಕೇಶನ್ಸ್ ಆಗಿ ಐದು ವರ್ಷ ಇಂದ ಇವರು ಇವತ್ ಮಾಡ್ತೀನಿ ನಾಳೆ ಮಾಡ್ತೀನಿ ನಾಳೆ ಮಾಡ್ತೀನಿ ಐದು ವರ್ಷ ಮುಂಚೆ ಇದ್ದಿದ್ದು ಸರ್ಕಾರ ನಿಮ್ದು ಸರ್ ಒಂಬೈನೂರ ನಲ್ವತ್ತೇಳ ಪಿ ಎಸ್ ಐ ಒಂಬೈನೂರ ನಲ್ವತ್ತೇಳು ಪಿ ಎಸ್ ಐ ತಗೊಂಬಂದಿದ್ದು ನೀವು ಸರ್ ಆಕ್ಚುಲಿ ಅದು ಏನು ನಾವು ಎಕ್ಸಾಮ್ ಮಾಡಿದೀವಿ ನಮ್ಗೆ ಕ್ರೆಡಿಟ್ ಅಂತಾರೆ ಸರ್ ಹೇಳ್ತೀನಿ ಕೇಳಿ ಯಾರೋ ಮಾಡಿದ್ದಕ್ಕೆ ನೀವ ತಪ್ಪೋದು ಸರ್ ಬರೀ ನಮಗೆ ಪೊಲೀಸ್ ಇಲಾಖೆ ಅಂತಲ್ಲ ಸರ್ ಒಟ್ಟೇನು ಕೃಷಿ ಇಲಾಖೆ ಸರ್ ನಾಳೆ ಹನ್ನೊಂದನೇ ತಾರೀಕು ಕೃಷಿ ಇಲಾಖೆಯಿಂದ ಸರ್ ಅಗ್ರಿಕಲ್ಚರ್ ಆಫೀಸರು ಅಸಿಸ್ಟೆಂಟ್ ಅಗ್ರಿಕಲ್ಚರ್ ಆಫೀಸರು ನೋಟಿಫಿಕೇಶನ್ ಆಗಿ ಎರಡು ವರ್ಷ ಆಯ್ತು ಸರ್ ನೋಟಿಫಿಕೇಶನ್ ಆಗಿ ಸರ್ ಕೆ ಪಿ ಎಸ್ ಸಿ ಬಂದು ಇನ್ನೇನ್ ಒಣ ಮಿಸಲ್ ಅಂತ ಹೇಳಿದ್ರು ಅವರು ಕೆ ಎಚ್ ಮುನಿಯಪ್ಪ ಸರ್ ಏನೊಂದು ಇಪ್ಪತ್ತೆಂಟು ನೋಟಿಫಿಕೇಶನ್ ಮತ್ತೆ ರೀ ನೋಟಿಫಿಕೇಶನ್ ಮಾಡ್ಬೇಕು ಅಂತಂದ್ರು ಅದರಲ್ಲಿ ಮೋಟರ್ ವೆಹಿಕಲ್ ಇನ್ಸ್ಪೆಕ್ಟರ್ ಎ ಡಬ್ಲ್ಯೂ ಇವತ್ತು ಎಕ್ಸಾಮ್ ಬರ್ದು ಪಾಪ ಕೋರ್ಟ್ ಇದೆ ಸರ್ ಅದು ಕೂಡ ಎಕ್ಸಾಮ್ ಬರ್ದಿದ್ದಾರೆ ಸರ್ ಮತ್ತೆ ಎಕ್ಸಾಮ್ ಬರೀ ಅಂತಂದ್ರೆ ಸರ್ ಯಾವ ಕಾಂಪಿಟೇಟಿವ್ ಎಕ್ಸಾಮ್ ಅಲ್ಲಿ ಒಂದ್ಸತಿ ಎಕ್ಸಾಮ್ ಬರ್ ಪಾಸ್ ಆಗಿ ಒಂದ್ಸತಿ ಪಾಸ್ ಆಗೋದು ನೆವರ್ ಸರ್ ಆಗೋದೇ ಇಲ್ಲ ಸರ್ ಅಷ್ಟು ಡಿಫಿಕಲ್ಟ್ ಇರುತ್ತೆ ಅಗ್ರಿಕಲ್ಚರ್ ಆಫೀಸರ್ ಅಸಿಸ್ಟೆಂಟ್ ಅಗ್ರಿಕಲ್ಚರ್ ಆಫೀಸರು ಎರಡು ವರ್ಷ ಆಯ್ತು ಸರ್ ನೋಟಿಫಿಕೇಶನ್ ಎರಡು ವರ್ಷ ಆಯ್ತು ಸರ್ ಜೊತೆ ಸರ್ ನೋಟಿಫಿಕೇಶನ್ ಆಯ್ತು ಕೆಪಿಎಸ್ ಸಿ ನಾವು ಒಂದು ದಿನ ಸರ್ ದಯವಿಟ್ಟು ಸರ್ಕಾರಕ್ಕೆ ನಾನು ಮನವಿ ಮಾಡ್ಕೊತೀನಿ ಕೆಪಿಎಸ್ ಸಿಗ್ ಏನಾದ್ರು ನೀವು ಆ ನೋಟಿಫಿಕೇಶನ್ ಕೊಟ್ಟರೆ ಯಾವ ಮಿನಿಸ್ಟರ್ ಇರ್ಬೋದು ಯಾರು ನೆಕ್ಸ್ಟ್ ಯಾರು ಓಟ್ ಆಗಬೇಡಿ ಯಾರು ಓಟ್ ಆಗಬೇಡಿ ಸರ್ ಯಾಕೆ ಅಂತಂದ್ರೆ ಆ ನೋಟಿಫಿಕೇಶನ್ ಆಗಿ ಎರಡು ವರ್ಷ ಆಯ್ತು ಸರ್ ಎರಡು ಮಾಡಿದ್ದಾರೆ ಇವರು ಕೊಟ್ಟಿದ್ರೆ ಅವಾಗಲೇ ಅಪಾಯಿಂಟ್ ಆಗಿ ಒಂದೂವರೆ ವರ್ಷ ಆಗ್ತಿತ್ತು ಸರ್ ಆ ತಿಂಗಳು ಮುಗಿಸ್ತಿದ್ರು ಸರ್ ಏಳು ಸಾವಿರ ಪೋಸ್ಟ್ ಇದೆ ಸರ್ ಎಲ್ಲ ಇವರು ಪಿ ಎಸ್ ಕೊಟ್ಬಿಟ್ಟು ಆ ನೋಟಿಫಿಕೇಶನ್ ಎಕ್ಸಾಮ್ ಮಾಡಿ ಮತ್ತೆ ಅದರಲ್ಲಿ ಕರಪ್ಷನ್ ಮಾಡಿಕೊಂಡು ಅವ್ರಿಗೆ ಯಾರಿಗೆ ಬೇಕೋ ಅವ್ರು ದುಡ್ಡು ಕೊಟ್ಟವ್ರಿಗೆ ಜಾಬ್ ಕೊಟ್ಕೊಂಡು ಅದೆಲ್ಲ ಪ್ರೋಸೆಸ್ ಮಾಡೋ ಸುತ್ತೀಗ ಐದು ವರ್ಷ ಸರ್ ಅದು ಕರೆಕ್ಟ್ ಇದೆ ಸರ್ ಸರ್ ಅದೊಂದೇ ಅಲ್ಲ ಸರ್ ಡಿ ಎಸ್ ಟಿ ನೋಟಿಫಿಕೇಶನ್ ಆಗಿ ಏ ಒಂಬತ್ತು ವರ್ಷ ಆಯ್ತು ಸರ್ ಎರಡ್ ಸಾವಿರದ ಹದಿನೆಂಟು ಹದಿನಾರು ಹದ್ನೇಳರಲ್ಲಿ ಆಗಿರೋ ಸರ್ ಹತ್ತೊಂಬತ್ತರಲ್ಲಿ ಎಸ್ ಟಿ ಎ ನೋಟಿಫಿಕೇಶನ್ ಆಗಿರೋದು ಸರ್ ಈ ಸರ್ಕಾರ ಬಂದ ಮೇಲೆ ಒಂದೇ ಒಂದು ಎಫ್ ಡಿಎ ಒಂದ್ ಎಸ್ ಟಿ ಎ ನೋಟಿಫಿಕೇಶನ್ ಮಾಡಿಲ್ಲ ಸರ್ ಮತ್ತೆ ಆಡಳಿತ ಹೆಂಗ್ ಬರುತ್ತೆ ಸರ್ ಹೆಂಗ್ ಮಾಡೋಕಾಗುತ್ತೆ ಸರ್ ಮತ್ತೆ ಸರ್ಕಾರ ಹೆಂಗೆ ರೆವಿನ್ಯೂ ಕಲೆಕ್ಟ್ ಮಾಡುದು ಹೇಳಿ ಸರ್ ರೆವಿನ್ಯೂ ಕಲೆಕ್ಟ್ ಮಾಡಬೇಕಂತಂದ್ರೆ ಆಫೀಸರ್ ಇಲ್ಲ ಅಂತ ರೆವಿನ್ಯೂ ಹೆಂಗ್ ಕಲೆಕ್ಟ್ ಮಾಡ್ತಾರೆ ಸರ್ ಇಪ್ಪ ಅವರು ಮಾಡೋ ಕೆಲಸ ಒಬ್ಬರು ಮಾಡ್ತಾರೆ ಸರ್ ಇದ್ರ ಜೊತೆಲಿ ಸರ್ ಎರಡ್ ಸಾವಿರದ ಎಂಟು ಒಂಬತ್ತರಲ್ಲಿ ಸರ್ ದೈಹಿಕ ಶಿಕ್ಷಕರು ದೈಹಿಕ ಶಿಕ್ಷಕರ್ ಸರ್ ಸರ್ ವರ್ಷ ಆಯ್ತು ಸರ್ ಹದಿನೈದು ಹತ್ತೊಂಬತ್ತು ವರ್ಷ ಆಯ್ತು ದೈಹಿಕ ಶಿಕ್ಷಕರ್ ಸರ್ ಇವರು ಕರ್ನಾಟಕದಲ್ಲಿ ನಮ್ಮ ಇಂಡಿಯಾ ಕಂಪೇರ್ ಮಾಡಿದ್ರೆ ನಮ್ ಕರ್ನಾಟಕದಲ್ಲಿ ಯಾವ ಗೋಲ್ಡ್ ಮೆಡಲ್ ಗೆದ್ದಿಲ್ಲ ಯಾವ ಸಿಲ್ವರ್ ಮೆಡಲ್ ಗೆದ್ದಿಲ್ಲ ಗೆದ್ದಿದ್ಯಾರ ಯಾಕೆ ಸರ್ ಒಂದು ಸ್ಟೇಡಿಯಂ ಗೋಸ್ಕರ ಯಾದಗಿರಿಯಲ್ಲಿ ಒಂದು ಸ್ಟೇಡಿಯಂ ಗೋಸ್ಕರ ರಾಥೋಡ್ ರಾಥೋಡ್ ಅಂತ ಹೇಳಿ ನಿಜ ಹೇಳ್ತೀನಿ ಅಂತೇಳಿ ಕಣ್ಣು ನೀರು ಬರುತ್ತೆ ಆ ವ್ಯಕ್ತಿ ಮಾತಾಡಿರೋದು ನೋಡಿದ್ರೆ ಅವ್ನು ಹೋರಾಟ ಮಾಡಿರೋ ನೋಡಿದ್ರೆ ಸರ್ ನಿಜ ಹೇಳ್ತೀನಿ ಒಂದು ಸ್ಟೇಡಿಯಂಗೆ ಅವನು ಜೀವನದಲ್ಲಿ ಯಾರು ಸ್ಪೋರ್ಟ್ಸ್ ಗೆ ಹೋಗ್ಬಾರ್ದು ಆ ಪರಿಸ್ಥಿತಿ ಕರ್ನಾಟಕದಲ್ಲಿ ಒಂದು ಮೆಸೇಜ್ ಕೊಟ್ಟಿದ್ರು ಸಿಕ್ತಾರಲ್ಲ ನಿಜ ಹೇಳ್ತೀನಿ ಕೇಳಿ ಬೇರೆ ಏನಾದ್ರು ಅವಕಾಶ ಇದ್ದಿದ್ರೆ ಮಾಡ್ಬೋದೈತೋ ಅದ್ ಅವಕಾಶ ಇಲ್ಲ ಕಾನೂನಲ್ಲಿ ದಯವಿಟ್ಟು ಹೇಳ್ತೀನಿ ಕೇಳಿ ಬಟ್ ಇನ್ನೊಂದೇನಂದ್ರೆ ಶಿಕ್ಷಣ ಇಲಾಖೆಲ್ಲೂ ಅಷ್ಟೇ ಸುಮಾರು ಎಂಬತ್ ಸಾವಿರ ವೇಕೆನ್ಸಿ ಇದೆ ಸರ್ ಎಂಬತ್ ಸಾವಿರ ವೇಕೆನ್ಸಿ ಸರ್ ಪಿ ಎಸ್ ಟಿ ಜಿ ಪಿ ಎಸ್ ಟಿ ಎಚ್ ಎಸ್ ಟಿ ಯಾರು ಅಸಿಸ್ಟೆಂಟ್ ಪ್ರೊಫೆಸರ್ ಮತ್ತೆ ಪಿ ಯು ಸರ್ ಅವರು ಉನ್ನತ ಶಿಕ್ಷಣ ಸಚಿವರು ಇದಾರೆ ಎಂ ಸಿ ಸುಧಾಕರ್ ಅವರು ಅವರು ಅಸೆಂಬ್ಲಿ ಮಾತಾಡ್ತಾರೆ ಸರ್ ಗಲ್ಲಿಗೆ ಅಂತ ಗಲ್ಲಿಗೆ ಯಾಕೆ ಇರಿಸ್ ಕೆಲಸ ಕರೆಕ್ಟ್ ಮಾಡಿದ್ರೆ ನಾನೇ ಮಾತಾಡಿದ್ದೀನಿ ಸರ್ ವಿಚಾರ ಇರ್ಬೇಕಂತಂದ್ರೆ ಯಾಕೆ ಅಂತ ಹೇಳಿದ್ರೆ ಸರ್ ಯು ಜಿ ನಿಯಮ ಇದೆ ಅದನ್ನು ಫಾಲೋ ಮಾಡಿ ಅಂತ ಹೇಳ್ಬಿಟ್ಟು ಎಷ್ಟೊಂದು ರಾಜ್ಯಾದ್ಯಂತ ಹೋರಾಟ ಮಾಡಿದ್ವಿ ಕೋರ್ಟ್ ನ್ಯಾಯ ಕೇಳಿದೀವಿ ಸಿಂಗಲ್ ಬೆಂಚ್ ನಂಬರ್ ಆಗಿ ಬಂದಿದೆ ಪ್ರಿನ್ಸಿಪಲ್ ಬೆಂಚ್ ಸರ್ ಸಿಜೆ ಬೆಂಚ್ ಅದ್ರಲ್ಲೂ ನಮ್ ಪರವಾಗಿ ಬಂತು ಆದ್ರೆ ಯುಜಿಸಿ ಪರವಾಗಿ ಇವರಿಗೆ ಅವ್ರಿಗೆ ಕೊಡಿ ಅಂತ ಹೇಳ್ಬಿಟ್ಟು ಯುಜಿಸಿ ನೀವು ಎಂ ಫಾಲೋ ಮಾಡಿ ಅಂತ ಹೇಳ್ಬಿಟ್ಟು ಆದ್ರೆ ಎಂ ಸಿ ಸುಧಾಕರ್ ಅವರು ಫಾಲೋ ಮಾಡ್ತಿರ್ಲಿಲ್ಲ ಸರ್ ನಾನೇ ಹೇಳಿದ್ದೆ ಇಂಥ ಶಿಕ್ಷಣ ಸಚಿವರನ್ನ ಇಂಥ ಅಧಿಕಾರಿಗಳನ್ನ ಗಲ್ಲಿಗೇರಿಸ್ರುನು ಕಡಿಮೆನೆ ಅಂತ ಹೇಳಿದ್ದೆ ಅದನ್ನ ಅದನ್ನ ಅಸೆಂಬ್ಲಿಯಲ್ಲಿ ಹೇಳ್ತಿದ್ದೆ ಸರ್ ನನ್ನ ಗಲ್ಲಿಗೂ ಎಸಿದ್ದಾಯ್ತು ಅಂತ ನೀವು ಬಹಳ ಕೆಲಸ ಮಾಡಿದ್ರೆ ಗಲ್ಲಿಗೇರ್ಸೋದ್ ಒಂದು ಕಡಿಮೆ ಇದೆ ನಿಮ್ಗೆ ನೀವನ್ನ ನಾವೇರ್ಸೋದಲ್ಲ ಏರ್ಸೋದೆಲ್ಲ ನೀವೇ ಅದನ್ನ ಆ ಆತರ ಕಷ್ಟಗಳು ನೋಡಿದ್ರೆ ಇಲ್ಲಿ ಎರಡೇ ಸರ್ ಇಲ್ಲಿ ಯು ಜಿ ಸಿಎಮ್ ಅಂದ್ರೆ ನೆಟ್ ಟು ಸ್ನೇಟ್ ಪಿ ಎಚ್ ಡಿ ವರ್ಷ ಅನ್ಗಟ್ಲಿ ಸರ್ ಹತ್ತ ವರ್ಷ ಇರುತ್ತೆ ನಾವು ಫೇಕ್ ಪಿ ಎಚ್ ಡಿ ಇದೆ ಸರ್ ಅದ್ರ ವಿರುದ್ಧನೂ ಹೋರಾಟ ಮಾಡ್ತಾ ಇದೀವಿ ಬಿಡಲ್ಲ ಸರ್ ಯಾವುದೇ ಕಾರಣಕ್ಕೂ ಬಿಡಲ್ಲ ಯಾರು ಜನ್ಯೂನಾಗಿ ಓದಿದ್ದಾರೆ ಕರ್ನಾಟಕದ ಪ್ರಾಮಾಣಿಕ ವ್ಯಕ್ತಿಗಳು ಯಾರಿದ್ದಾರೆ ಅವರಿಗಷ್ಟೇ ಮುಂದಿನ ದಿನಗಳಲ್ಲಿ ಪ್ರತಿ ಒಂದು ಚಾಪು ಸಿಗ್ಬೇಕು ಯಾರು ಅಡ್ಡ ಹೋಗ್ತಾರೆ ನಾವು ಅಡ್ಡಾಟ ಏನ್ ಮಾಡ್ಬೇಕು ಅದು ಸರ್ ಯಾಕೆಂತಂದ್ರೆ ಇದ್ರ ಜೊತೆಯಲ್ಲಿ ಸರ್ ದಯವಿಟ್ಟು ಒಂದು ಇಲಾಖೆಯಿಂದ ಪ್ರತಿಯೊಂದು ಇಲಾಖೆಯಿಂದ ನೇಮಕಾತಿ ಪ್ರಕ್ರಿಯೆ ಪ್ರಾರಂಭ ಮಾಡಬೇಕು ಸರ್ ಇಲ್ಲ ಅಂತಂದ್ರೆ ರಾಜ್ಯದ ಸ್ಥಿತಿ ಹೆಂಗಿದೆ ಅಂತಂದ್ರೆ ಇವರಿಗೆ ಒಂದು ಡಿಪ್ರೆಷನ್ ಸ್ಟ್ರೆಸ್ ಆತ್ಮಹತ್ಯೆ ಹೇಳಿಗಳು ಮಾಡ್ತಾರೆ ಪ್ರತಿ ಒಂದು ಸ್ಟೂಡೆಂಟ್ಸ್ ಯಾವ ರೀತಿ ಆಗ್ತಾ ಅಂದ್ರೆ ಸ್ಟ್ರೆಸ್ ಬಿಪಿ ಲೆವೆಲ್ ಫುಡ್ ಇಲ್ಲಿ ಗ್ಯಾಸ್ಟ್ರಿಕ್ ಏನಾಗ್ತಿದೆ ಅಂತಂದ್ರೆ ಎಷ್ಟೋ ಸ್ಟೂಡೆಂಟ್ಸ್ ಇವತ್ತು ಸರ್ ನೇಮಕತಿ ಇಲ್ಲ ಅಂತ ಹೇಳ್ಬಿಟ್ಟು ಸೂಸೈಡ್ ಮಾಡ್ಕೊತಾ ಇದಾರೆ ಮತ್ತೆ ಹಾರ್ಟ್ ಅಟ್ಯಾಕ್ ಆಗ್ತಾ ಇದೆ ಈ ತರ ಎಲ್ಲ ಸರ್ ತುಂಬಾ ಸೋಷಿಯಲ್ ಪ್ರೆಸರ್ ಆಗ್ತಿದೆ ಫೈನಾನ್ಷಿಯಲ್ ಬರ್ಡನ್ ಆಗ್ತಾ ಇದೆ ಸರ್ ಇದಕ್ಕೆಲ್ಲದಕ್ಕೂ ಒಂದು ಅಂತ್ಯ ಅನ್ನೋದು ಇರ್ಬೇಕು ಸರ್